ನೇರ ಪ್ರಸಾರಕ್ಕೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ನೇರ ಪ್ರಸಾರ ಏನಂತಂದ್ರೆ, ಇವತ್ತು ಕಾನೂನು ಸಮಾವೇಶ ಒಂದು ದೆಹಲಿಯಲ್ಲಿ ನಡೆದಿದೆ. ಈ ಸಮಾವೇಶದಲ್ಲಿ ಉದ್ಘಾಟನೆ ಮಾಡ್ತಾ ಮಾತನಾಡಿದಂತ ರಾಹುಲ್ ಗಾಂಧಿ ಒಂದು ಹೇಳಿದಿರತಕ್ಕಂಥ ಒಂದು ಅತ್ಯಂತ ಕಡು ಸತ್ಯ ಮತ್ತು ಆಟಮ್ ಬಾಂಬ್ ರೀತಿ ಹೇಳಿರತಕ್ಕಂಥ ಸತ್ಯ ಏನಂತಂದ್ರೆ, ಭಾರತದ ಚುನಾವಣಾ ವ್ಯವಸ್ಥೆ ಸತ್ತೋಗಿದೆ ಅಂತ ಹೇಳಿ. ಹೇಗೆ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ರು ಭಾರತ ಆರ್ಥಿಕ ವ್ಯವಸ್ಥೆ ಸತ್ತೋಗಿದೆ ಅಂತ ಹೇಳಿ, ಸೊ ಇವತ್ತು ಭಾರತದ ಚುನಾವಣಾ ವ್ಯವಸ್ಥೆ ಸತ್ತೋಗಿದೆ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ. ಸೊ ಅವರು ಪ್ರಮುಖವಾಗಿ ಕೊಟ್ಟಿರ್ತಕ್ಕಂಥ ಹೇಳಿರ್ತಕ್ಕಂಥ ಮಾತು, ಲೋಕಸಭಾ ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ, ನರೇಂದ್ರ ಮೋದಿಯವರು ಪ್ರಧಾನಿ ಆಗೋದಕ್ಕೆ ಯಾವ ಅರ್ಹತೆನೂ ಇಲ್ಲ, ಅವ್ರು ಇನ್ನು ಕೆಲವೇ ದಿನಗಳಲ್ಲಿ ಸೀಟ್ ಬಿಟ್ಟು ಇಳಿಬೇಕು, ಅವ್ರು ಇಳಿಯೋಂಗ್ ಮಾಡ್ತೀನಿ, ಇಳಿಯಕ್ಕೆ ಅವ್ರಿಗೆ ಇನ್ನೇನು ಕೆಲವೇ ದಿನಗಳಷ್ಟೇ ಆಟಂ ಬಾಂಬ್ ಹಾಕ್ತಾ ಇದೀವಿ ನಾವು, ಏನು 2-3 ದಿನ ಅವ್ರು ಎಲ್ಲೆಲ್ಲಿ ಏನೇನು ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಾಗಿದೆ. ಸೊ ಇಂತಿಂತ ಕ್ಷೇತ್ರಗಳಲ್ಲೇ ನಾವು ಅದನ್ನ ಅವ್ರಿಗೆ ತೋರಿಸ್ತೀವಿ. 15-20 ಕ್ಷೇತ್ರಗಳಷ್ಟೇ ಅವ್ರು ಆಟ ಆಡಿರೋದು. ಸೊ ಆ 15-20 ಕ್ಷೇತ್ರಗಳು ಅವು ನಿಜವಾದ ಫಲಿತಾಂಶ ಬಂದ್ಬಿಟ್ರೆ ನರೇಂದ್ರ ಮೋದಿ ದೇಶದ ಪ್ರಧಾನಿ ಆಗಿರಲ್ಲ, ಈ ಸರ್ಕಾರ ಕೂಡ ಇರಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಅವರು ಹೇಳಿರ್ತಕ್ಕಂತ ಒಂದು ಮುಖ್ಯ ಮಾತು ಅಂದ್ರೆ, ಚುನಾವಣಾ ವ್ಯವಸ್ಥೆಯನ್ನ ಈಗಾಗಲೇ ಸಾಯಿಸಲಾಗಿದೆ, ಈ ಕೊಲೆ ಮಾಡಿರ್ತಕ್ಕಂಥದ್ದು ಚುನಾವಣಾ ಆಯೋಗ, ಚುನಾವಣಾ ವ್ಯವಸ್ಥೆಯನ್ನ ಕೊಲೆ ಮಾಡಿರ್ತಕ್ಕಂಥದ್ದು ಚುನಾವಣಾ ಆಯೋಗ. ಈ ಚುನಾವಣಾ ಆಯೋಗದ ಅಧಿಕಾರಿಗಳು ಇವತ್ತು ಒಂದು ಭಾರತದ ಪ್ರಜಾಪ್ರಭುತ್ವ ವಿರುದ್ಧ, ಭಾರತದ ಪ್ರಜಾತಂತ್ರ ವ್ಯವಸ್ಥೆ ವಿರುದ್ಧ, ಭಾರತದ ಸಂವಿಧಾನ ವಿರುದ್ಧ ಕೆಲಸ ಮಾಡ್ತಾ ಇದ್ದಾರೆ, ಭಾರತ ದೇಶ ಜನರ ವಿರುದ್ಧ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇವರಿಗೆ ತಕ್ಕ ಪಾಠ ಕಲಿಸ್ತೀವಿ ಅಂತ ಹೇಳ್ತಾರೆ. ಭಾರತದಲ್ಲಿ ಚುನಾವಣಾ ವ್ಯವಸ್ಥೆ ಈಗಾಗಲೇ ಸತ್ತೋಗಿದೆ. 2024ರ ಲೋಕಸಭಾ ಚುನಾವಣೆಯ ಭಾರತೀಯ ಜನತಾ ಪಕ್ಷಕ್ಕೆ ಅತ್ಯಂತ ಕಡಿಮೆ ಬಹುಮತ ಬಂದಿದೆ. ಈ ಬಹುಮತ ಅದು ಕೂಡ ಅಕ್ರಮ ಮಾಡಲಾಗಿದೆ. ಈ ಅಕ್ರಮ ಮಾಡಿರ್ತಕ್ಕಂಥಕ್ಕೆ ನಮ್ಮ ಹತ್ರ ಸಾಕ್ಷಿ ಇದೆ ಅಂತ ಹೇಳ್ತಾ ಇದ್ದಾರೆ. ಏನು ಇವತ್ತು ಆಗ್ಲೇ ಹೇಳಿದಾಗೆ ದೆಹಲಿಯಲ್ಲಿ ನಡೆದಂತಹ ಕಾನೂನು ಸಮಾವೇಶದಲ್ಲಿ ಅವ್ರು ಮಾತನಾಡ್ತಾ ಇದ್ರು, ಚುನಾವಣಾ ವ್ಯವಸ್ಥೆಗಳನ್ನ ಚುನಾವಣೆಗಳನ್ನ ತಿರುಚಲಾಗಿದೆ, ಇದಕ್ಕೆ ನಮ್ಮ ಹತ್ರ ಸಾಕ್ಷಿ ಇದೆ ಅಂತ ಕೂಡ ಹೇಳ್ತಾರೆ. ಶೀಘ್ರದಲ್ಲೇ ಪುರಾವೆಗಳನ್ನು ಕೂಡ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಲೋಕಸಭಾ ಚುನಾವಣೆಯನ್ನ ಹೇಗೆ ತಿರುಚಬಹುದು ಮತ್ತು ಅದನ್ನು ತಿರುಚಿ ಅದನ್ನ ಹೇಗೆ ಫಲಿತಾಂಶವನ್ನು ತಮ್ಮ ಪರವಾಗಿ ಮಾಡ್ಕೋಬಹುದು ಅನ್ನೋದನ್ನು ಕೂಡ ನಾವು ಸಾಬೀತುಪಡ್ತಾ ಇದೀವಿ, ನಿಮಗೆ ನಾವು ಸಾಬೀತುಪಡಿಸ್ತೀವಿ ಅಂತ ಹೇಳ್ತಾರೆ. ಏನು ಕಳೆದ ಒಂದು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಬಹಳ ಅಂತರದಿಂದ, ಕಡಿಮೆ ಅಂತರದಿಂದ ಗೆದ್ದಿದೆ, ಬಹುಮತ ಇಲ್ಲ ಅವರಿಗೆ. ಭಾರತದಲ್ಲಿ ಈಗಾಗಲೇ ಚುನಾವಣಾ ವ್ಯವಸ್ಥೆ ಸತ್ತೋಗಿದೆ. ಭಾರತದ ಪ್ರಧಾನಿ ಬಹಳ ಕಡಿಮೆ ಬಹುಮತ ಹೊಂದಿರತಕ್ಕಂಥ ಭಾರತದ ಕಡಿಮೆ ಅಂತರದ ಬಹುಮತದ ಪ್ರಧಾನಿಯವರು. 15 ಸ್ಥಾನಗಳಲ್ಲಿ ಅಕ್ರಮ ನಡೆದಿದೆ. ಈ 15ರಲ್ಲಿ ಅಕ್ರಮ ನಡೀದೇ ಇದ್ದಿದ್ರೆ ಅವರು ಪ್ರಧಾನಿನೇ ಆಗ್ತಿರ್ಲಿಲ್ಲ, ಅವ್ರು ಪ್ರಧಾನಿನೇ ಆಗ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಸೊ ಇದನ್ನ ಸಾಕಷ್ಟು ಸಮಯ ನಾವು ಹೇಳಿದೀವಿ. ನಾವು ಈ ಕರ್ನಾಟಕದ 25 ಕ್ಷೇತ್ರಗಳು ಗೆಲ್ಲಬೇಕಾಗಿತ್ತು. ಆ 25 ಕ್ಷೇತ್ರಗಳಲ್ಲಿ ಗೆಲ್ಲೋದಿಕ್ಕೆ ಸಾಧ್ಯವೇ ಇರಲಿಲ್ಲ, ಹೇಗ್ ಗೆದ್ರು ಅಂತ ಹೇಳಿ. ಮತ್ತು ಕೊನೆಯ ಸಂಜೆ ಬೆಳಗ್ಗೆ 11 ಗಂಟೆ 12 ಗಂಟೆ ಫಲಿತಾಂಶ ಕೊಡಬೇಕಾದಂತಹ ಚುನಾವಣಾ ಆಯೋಗ ಸಂಜೆ 8 ಗಂಟೆವರೆಗೂ ಚುನಾವಣಾ ಫಲಿತಾಂಶವನ್ನು ಎಳೀತು. ಸೊ ಎಳೆಯದ ಕಾರಣ ಏನು ಅಂತಂದ್ರೆ ಈ ರಿಗ್ಗಿಂಗ್. ರಿಗ್ಗಿಂಗ್ ಅಂದ್ರೆ ಮೋಸ, ಅದನ್ನ ತಿದ್ದೋದು, ಹೇಗ್ ತಿದ್ದಿದ್ರು ಏನು ಅಂತ ಹೇಳಿ ಬಹುಶಃ ಈಗಾಗ್ಲೇ ನಿಮ್ಗೆಲ್ಲ ಹೇಳಿರ್ತೀವಿ, ಮತಗಳನ್ನ ಸಂಖ್ಯೆ ಜಾಸ್ತಿ ಮಾಡೋದು, ಅದನ್ನ ಬಿಜೆಪಿ ಬರೋ ಬಂತು ಅಂತ ಹೇಳಿ ಲೆಕ್ಕ ಬರೆಯೋದಷ್ಟೇ, ಲೆಕ್ಕ ಬರೆಯೋದಷ್ಟೇ. ಅದಕ್ಕೆ ಯಾವ ಸಾಕ್ಷಿ ಪುರಾವೆಗಳು ಇರಲ್ಲ, ಅದಕ್ಕೆ ವೋಟ್ ಹಾಕಿರ್ತಕ್ಕಂಥ ಮತದಾರರು ಇರಲ್ಲ. ಸೊ ಅದನ್ನೇ ಅವರು ಬಹಿರಂಗ ಪಡಿಸ್ತೀವಿ ಅಂತ ಹೇಳ್ತಾ ಇದಾರೆ. ಏನು ಕಾನೂನು ಸಮಾವೇಶ ನಡೀತು 2025ರಲ್ಲಿ, ಏನು ಅಲ್ಲಿ ನಡೆದಂತಹ ಸಮಾವೇಶದಲ್ಲಿ ರಾಹುಲ್ ಗಾಂಧಿ ಹೇಳಿದ್ರು, ನಮ್ಮ ಪಕ್ಷ ಕೃಷಿ ಕಾನೂನಿನ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾಗ ಏನು ಮಾಜಿ ಹಣಕಾಸು ಸಚಿವ ಅರುಣ್ ಜೇಟ್ಲಿ ನನ್ನ ಕರೆಸಿ ಬೆದರಿಕೆ ಹಾಕೋದಕ್ಕೆ ಬಂದ್ರು. ನಿಮ್ಮನ್ನ ಸುಮ್ಮನೆ ಬಿಡಲ್ಲ ನಾವು, ನಮ್ಮ ವಿರುದ್ಧ ಮಾತನಾಡಬೇಡಿ ಅಂತ ಹೇಳಿದ್ರು. ನಾನು ಹೇಳ್ದೆ, ಈಗಾಗ್ಲೇ ಕೃಷಿ ಕಾನೂನುಗಳು ರದ್ದಾಗಿದ್ದಾವೆ. ಆದ್ರೆ ನಾನು ಏನ್ ಮಾತಾಡ್ದೆ ಅಂದ್ರೆ ಅವ್ರಿಗೆ, ಕೃಷಿ ಕಾನೂನು ಹೋರಾಡ್ತಿದ್ದಾಗ ಅರುಣ್ ಜೇಟ್ಲಿ ನನಗೆ ಬೆದರಿಕೆ ಹಾಕಿದ್ರು, ನೀವು ಸರ್ಕಾರವನ್ನ ವಿರೋಧಿಸೋದನ್ನ, ಕೃಷಿ ಕಾನೂನುಗಳ ವಿರುದ್ಧ ಹೋರಾಟವನ್ನು ಮುಂದುವರಿಸಿದ್ರೆ ನಾವು ನಿಮ್ಮ ವಿರುದ್ಧ ಕ್ರಮ ಕೈಗೊಳ್ಬೇಕಾಗುತ್ತೆ ಅಂತ ನನಗೆ ಹೆದರಿಸಿದ್ರು. ಆದ್ರೆ ನಾನು ಅವರನ್ನು ಹೇಳ್ದೆ, ನೀವು ಯಾರೊಂದಿಗೆ ಮಾತನಾಡ್ತಾ ಇದ್ದೀರಿ ಮಿಸ್ಟರ್ ಜೇಟ್ಲಿ, ನೀವು ತಿಳಿದಿಲ್ಲ ನಿಮ್ಗೆ, ನಾನು ಭಾವಿಸ್ಕೋತೀನಿ. ಇದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಯಾವತ್ತು ಯಾರಿಗೂ ಹೆದರ್ಕೊಳ್ಳಲ್ಲ, ನಮ್ ಕುಟುಂಬ ಯಾವತ್ತು ಯಾರಿಗೂ ಹೆದರ್ಕೊಳ್ಳೋದು ಹೇಳ್ಕೊಟ್ಟಿಲ್ಲ, ನಾವು ಅದು ಹೇಡಿಗಳಿಗಂತೂ ಹೆದರ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಅಂತ. ಸೊ ಹೇಡಿಗಳು ಅಂತಂದ್ರೆ ರಾಹುಲ್ ಗಾಂಧಿ ಹೇಳ್ತಕ್ಕಂಥ ಕಾಂಟೆಕ್ಸ್ಟ್ ಇಷ್ಟೇ, ಏನು ಈ ದೇಶದ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸದೇ ಇರ್ತಕ್ಕಂಥ ಮತ್ತು ಬ್ರಿಟಿಷರೊಂದಿಗೆ ಇದ್ದಂತಹ, ಬ್ರಿಟಿಷರಿಗೆ ಕ್ಷಮಾಪಣೆ ಪತ್ರ ಬರ್ಕೊಂಡು ಬ್ರಿಟಿಷರಿಂದ ಸಂಭಾವನೆ ಪಡೀತಿದ್ದಂತಹ ಬಿಜೆಪಿಯ ಮತ್ತು RSS ನ ಜನಸಂಘ ಅವರು ಹೇಡಿಗಳು, ಅವರು ನಮಗೇನ್ ಹೆದರಿಸ್ತಾರೆ ಅಂತ ಹೇಳಿ ಅನ್ನೋ ವಾದದಲ್ಲಿ ರಾಹುಲ್ ಗಾಂಧಿ ಹೇಳ್ತಾರೆ. ಈಗಾಗಲೇ ಸಂಸತ್ತಿನ ಒಂದು ಮುಂದೆ ಈಗಾಗಲೇ ಮಾತನಾಡಿದ್ರು, ಕಾಂಗ್ರೆಸ್ ಪಕ್ಷ ಮತದಾರ ಪಟ್ಟಿನ ದೊಡ್ಡ ಪ್ರಮಾಣ ತಿರುಚಲಾಗಿದೆ ಅಂತ ಹೇಳಿ ಅಣುಬಾಂಬನ ಆಟಂ ಬಾಂಬನ ಹಾಕ್ತೀವಿ ಅಂತ ಹೇಳಿದ್ರು. ಆಟಂ ಬಾಂಬ್, ಅಣುಬಾಂಬ್, ಈ ಅಣುಬಾಂಬ್ ಏನು ಅಂತ ಹೇಳಿ ನಾವು ಹೇಳ್ತೀವಿ ಅಂತ ಹೇಳ್ತಾ ಇದ್ರು. ಚುನಾವಣಾ ಆಯೋಗ ನಮ್ಗೆ ಸಹಾಯ ಮಾಡ್ಲಿಲ್ಲ, ಆದ್ರೆ ನಾವು ಅವ್ರಿಗೆ ಅವರ ಸತ್ಯವನ್ನ ಬಹಿರಂಗಪಡಿಸ್ತೀವಿ. ಮಧ್ಯಪ್ರದೇಶ ಲೋಕಸಭೆ ಚುನಾವಣೆಗಳ ಅನುಮಾನ ಆಯ್ತು, ಮಹಾರಾಷ್ಟ್ರ ಚುನಾವಣೆ ಪಕ್ಕ ಕನ್ಫರ್ಮ್ ಆಯ್ತು, ನಂತರ ಕರ್ನಾಟಕದ ವಿಧಾನಸಭಾ ಚುನಾವಣೆಯಲ್ಲಿ ಅದು ಇನ್ನೂ ಕನ್ಫರ್ಮ್ ಆಯ್ತು. ಅದಕ್ಕೆ ಎಲ್ಲ ನಾವು ಸಾಕ್ಷಿಗಳನ್ನ ಹುಡುಕಿಟ್ಟಿದ್ವಿ, ಮತಗಳ್ಳತನ ನಡೆದಿದೆ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾರೆ. ಸೊ ಇದು ರಾಹುಲ್ ಗಾಂಧಿ ಅವರು ಇವತ್ತು ಸಂಸತ್ತಲ್ಲಿ ಸಮಾವೇಶದಲ್ಲಿ ಮಾತನಾಡ್ತಾ ಹೇಳ್ತಾ ಇದ್ರು ಅವ್ರು. ಮತ್ತು ಅವರು ಮುಂದುವರೆದು ಹೇಳ್ತಾ, ಈ ಒಂದು ಈ ಕಾನೂನಿನ ಹೋರಾಟವನ್ನ ನಡೆಸೋದಕ್ಕೆ ನಮಗೆ ಮುಖ್ಯವಾಗಿ ವಕೀಲರುಗಳು ಬೇಕು. ಅಂದ್ರೆ ಇದು ಲೀಗಲ್ ಆಗಿ ಬ್ಯಾಟ್ಲ್ ಮಾಡ್ಬೇಕು. ನಾವು ಪೊಲಿಟಿಕಲ್ ಆಗಿ ಬ್ಯಾಟ್ಲ್ ಮಾಡಿದ್ರು ಕೂಡ ಲೀಗಲ್ ಆಗಿ ನಾವು ಹೋರಾಟ ಮಾಡ್ಬೇಕು ಅನ್ನೋದಕ್ಕೆ ವಕೀಲರು ಬೇಕು. ಈ ದೇಶದ ವಕೀಲರು, ಈ ದೇಶದ ತಜ್ಞರು, ಕಾನೂನು ತಜ್ಞರು ಇಲ್ಲಿ ಬಂದು ಕೆಲಸ ಮಾಡಬೇಕಾಗುತ್ತೆ, ನಮಗೋಸ್ಕರ ಹೋರಾಟವನ್ನು ಮಾಡಿ ಕೂಡ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳಿದ್ರು. ಮತ್ತು ಈ ಚುನಾವಣಾ ವ್ಯವಸ್ಥೆ ಹೇಗೆ ಸತ್ತೋಗಿದೆ ಅಂತ ಹೇಳಿ ಅವರು ಏನೋ ಒಂದು ಮಾತನಾಡಿದ್ರು ಸಮಾವೇಶದಲ್ಲಿ. ಆ ಸಮಾವೇಶದ ಮಾತುಗಳೇನು ಅಂತೇಳಿ ಕೆಲವು ಮಾತುಗಳು ಮುಂದೆ ಹೇಳಕ್ಕೆ ತೋರಿಸ್ತೀನಿ. ಅದಕ್ಕೆ ಮುಂಚೆ ರಾಹುಲ್ ಗಾಂಧಿ ಅವರು ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ವಕೀಲರುಗಳು, ನ್ಯಾಯಾಧೀಶರುಗಳು ಮತ್ತು ಕಾನೂನು ತಜ್ಞರು ಇವತ್ತು ಈ ದೇಶವನ್ನು ಉಳಿಸ್ಕೊಳ್ಳೋಕೆ, ಅಂದ್ರೆ ನಾನು ಒಬ್ಬ ಪೊಲಿಟಿಷಿಯನ್, ನಾನು ಬೀದಿಲಿ ಹೋರಾಟ ಮಾಡ್ತೀನಿ, ಬೀದಿ ಬೀದಿ ಹಳ್ಳಿ ಹಳ್ಳಿಗಳಿಂದ ನಾನು ಹೋಗ್ತೀನಿ, ನೀವು ಕಾನೂನು ಹೋರಾಟವನ್ನ ಮಾಡಿ, ಕೋರ್ಟ್ಗಳನ್ನು ನೀವು ಹೋರಾಟ ಮಾಡಿ, ಜನಕ್ಕೆ ಇದನ್ನ ತಲುಪಿಸಿ, ಈ ವ್ಯವಸ್ಥೆ ಹೇಗೆ ಇದನ್ನ ಕರಪ್ಟ್ ಮಾಡಲಾಗಿದೆ ಅನ್ನೋದನ್ನ ಜನಕ್ಕೆ ತಲುಪಿಸಿ ಅಂತ ಕೂಡ ಹೇಳ್ತಾರೆ. ಸೊ ರಾಹುಲ್ ಗಾಂಧಿ ಏನ್ ಮಾತನಾಡ್ತಾರೆ ಅಂತ ಒಂದು ವಿಡಿಯೋ ಇದೆ, ನೋಡ್ಕೊಂಬರೋಣ ಅವರ ಒಂದು video.
The electoral system when we release this data. It's literally like an atom bomb. Because the truth, my friends, is that the election system in India is already dead. Please remember one thing. The Prime Minister of India is the Prime Minister of India with a very slim majority. If 10, 15 seats were rigged, and we suspect actually the number is much closer to 70, 80, 100. If 15 seats were rigged, he would not be the Prime Minister of India. And we are going to prove to you, we are going to prove to you in the coming few days, we are going to prove to you without any doubt in the coming few days how a Lok Sabha election can be rigged and was rigged. So, it's very clear that the institution that holds this, that protects this, that holds this, that defends this, has been obliterated and taken over.
ಇದು ರಾಹುಲ್ ಗಾಂಧಿ ಅವರ ಮಾತು. ಇನ್ನು ಅವರು ಮಾತಾಡ್ತಾ ಮುಖ್ಯವಾಗಿ ಹೇಳ್ತಾರೆ, ರಾಹುಲ್ ಗಾಂಧಿ ಏನು 2025ರ ಕಾನೂನು ಸಮಾವೇಶದಲ್ಲಿ ಹೇಳ್ತಾ ಇದ್ರು, ಲೋಕಸಭೆಯಲ್ಲಿ ಹೇಗೆ ಚುನಾವಣೆ ಅಕ್ರಮ ನಡೆದಿದೆ ಅಂತ ನಾವು ಸಾಬೀತುಪಡಿಸುತ್ತೇವೆ, ನನ್ನ ಬಳಿ 100% ಪುರಾವೆ ಇದೆ, 100% I have proof. ಮತ್ತು ನಮಗೆ ಗೊತ್ತಾಗ್ತಿರ್ಲಿಲ್ಲ, ಪ್ರೂಫ್ ಇರ್ಲಿಲ್ಲ, ನಾವು ಇದನ್ನ ಹೇಳಿದ್ರೆ ಜನ ನಂಬ್ತಾ ಇರ್ಲಿಲ್ಲ, ಅದಕ್ಕೋಸ್ಕರ ನಾವು ಇಷ್ಟೆಲ್ಲವನ್ನು ನಾವು ಸಹಿಸ್ಕೋಬೇಕಾಯ್ತು, ಚುನಾವಣೆಗಳನ್ನ ಸೋಲ್ಬೇಕಾಯ್ತು, ಮತ್ತು ನಮಗೆ ಬಹುಮತ ಬಂದ್ರು ಕೂಡ ನಮ್ಮ ಅದನ್ನ ತಿರ್ಚಿ ತಮ್ಮ ಪರವಾಗಿ ಮಾಡ್ಕೊಂಡ್ರು. ಇದಕ್ಕೆ ನಮ್ಮ ಹತ್ರ ಸಾಕ್ಷಿ ಇಲ್ಲ, ಆದ್ರೆ ಈಗ ನಮ್ಮ ಹತ್ರ ಸಾಕ್ಷಿ ಇದೆ, 100% ನಮ್ ಸಾಕ್ಷಿ ಇದೆ. ಅದನ್ನ ಅವ್ರ ಮುಂದೆ, ಜನಗಳ ಮುಂದೆ ನಾವು ಇಡ್ತೀವಿ, ನೀವೇ ಡಿಸೈಡ್ ಮಾಡಿ ಇದಕ್ಕೆ. ಮತ್ತೆ ನಾನು ಬೀದಿಯಲ್ಲಿ ಹೋರಾಟ ಮಾಡ್ತೀನಿ, ಮತ್ತು ಕಾನೂನು ತಜ್ಞರು, ವಕೀಲರುಗಳು ಅಭಿಷೇಕ್ ಮನು ಸಿಂಘ್ವಿ, ಕಪಿಲ್ ಸಿಬ್ಬಲ್, ಈ ರೀತಿಯ ದೊಡ್ಡ ದೊಡ್ಡ ಕಾನೂನು ತಜ್ಞರು, ಲಾಯರ್ಗಳು ಇವತ್ತು ಹೋರಾಟ ಮಾಡಬೇಕು. ಹಿಂದೆ ಸ್ವತಂತ್ರ ಕಾಂಗ್ರೆಸ್ ಪಕ್ಷ ಶುರುವಾಗಿದೆ ವಕೀಲರಿಂದ, ಕಾಂಗ್ರೆಸ್ ಪಕ್ಷ ಶುರುವಾಗಿದೆ ವಕೀಲರಿಂದ. ಮತ್ತು ಸ್ವತಂತ್ರ ಹೋರಾಟದಲ್ಲಿ ವಕೀಲರ ಪಾತ್ರ ಬಹಳ ದೊಡ್ಡದಿತ್ತು. ಬ್ರಿಟಿಷರ ಜೊತೆ ವಕೀಲರುಗಳು, even Mahatma Gandhi is a vakil, ಅವರೇ ಒಬ್ಬರು ದೊಡ್ಡ ವಕೀಲ. ಸೊ ಈ ವಕೀಲರು ಮಾಡಿದಂತಹ ಚುನಾವಣೆ ಏನು ಸ್ವಾತಂತ್ರ್ಯ ಹೋರಾಟ, ಆ ಸ್ವಾತಂತ್ರ್ಯ ಹೋರಾಟಕ್ಕೆ ಇವತ್ತು ಅದೇ ರೀತಿಯ ಒಂದು ಬೆಂಬಲ ಬರಬೇಕಾಗಿದೆ. ನಾವು ರಾಜಕಾರಣಿ, ನಾನು ಬೀದಿಲಿ ಹೋರಾಟ ಮಾಡ್ತೀನಿ, ನೀವು ಕೋರ್ಟ್ ಅಲ್ಲಿ ಮತ್ತು ಜನಗಳಿಗೆ ಅರ್ಥ ಮಾಡಿಸೋ ಹೋರಾಟವನ್ನ ನೀವು ಮಾಡ್ಬೇಕಾಗಿದೆ ಅಂತ ಹೇಳಿ ಹೇಳ್ತಾರೆ. ಈ ಮುಂದುವರೆದು ಮಾತನಾಡ್ತಾರೆ, ಲೋಕಸಭಾ ಚುನಾವಣೆ ವಂಚನೆಗಳಿಗಾಗಿದೆ ನಮ್ಗೆ ಗೊತ್ತಾಗಿದೆ. ಅಕ್ಷರಶಃ ನಾವು ಕುರ್ಚಿಯಿಂದ, ನಾನು ಯಾವತ್ತು ನಾನು ತೋರಿಸ್ತೀನೋ ಅವತ್ತು ಮೋದಿ ಕುರ್ಚಿಯಿಂದ ಕೆಳಗೆ ಬೀಳ್ತಾರೆ. ಆಟಂ ಬಾಂಬ್ ನ ಹಾಕ್ತಾ ಇದೀನಿ, ಯಾವತ್ತು ನಮ್ಮ ಆಟಂ ಬಾಂಬ್ ಸ್ಫೋಟಿಸ್ತೀನಿ ಅವತ್ತು ಈ ದೇಶದ ಚುನಾವಣಾ ಆಯೋಗ ಅನ್ನೋದೇ ಇರೋದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಇದುವರೆಗೂ ಕೂಡ ಬಹಳ ಮೆಲುವಾಗಿ, ಅಂದ್ರೆ ಯಾರನ್ನ ಪಪ್ಪು ಪಪ್ಪು ಅಂತ ಕರಿತಿದ್ವೋ, ಯಾರನ್ನ ದಡ್ಡ ಅಂತ ಹೇಳಿ ಈ ದೇಶದಲ್ಲಿ ಕರೀತಾ ಇದ್ರು ಜನ ಅಂದ್ರೆ ಇದು ಬಿಜೆಪಿಯ ಗೋಧಿ ಮೀಡಿಯಾ, ಬಿಜೆಪಿಯ ನಕಲಿ ನಕಲಿ ಮೀಡಿಯಾ, ಬಿಜೆಪಿಯ ಒಂದು ಏನು 2 ರೂಪಾಯಿನ 2 ರೂಪಾಯಿ ತಿಂಗಳಿಗೆ 300 ರೂಪಾಯಿ ಒಂದು ಟ್ವೀಟ್ ಮಾಡೋದಕ್ಕೆ ಗಳಿಸ್ತಾ ಇದ್ದಂತಹ ಒಂದು ದೊಡ್ಡ ದೊಡ್ಡ ಪಡೆ ರಾಹುಲ್ ಗಾಂಧಿ ಅವರನ್ನ ಏನು ಪಪ್ಪು ಅಂತ ಹೇಳಿ, ಮೂರ್ಖ ಅಂತ ಹೇಳಿ ಅವ್ರನ್ನ ಬಿಂಬಿಸೋ ಪ್ರಯತ್ನ ಮಾಡಿದ್ರು. ಇಡೀ ವಿಶ್ವಕ್ಕೆ ಅವ್ರನ್ನ ಮೂರ್ಖ ಅಂತ ತೋರ್ಸೋ ಪ್ರಯತ್ನ ಮಾಡಿದ್ರು. ಅದು ಇವತ್ತು ಅದೇ ರಾಹುಲ್ ಗಾಂಧಿ ಇವತ್ತು ಅಬ್ಬರಿಸ್ತಾ ಇದ್ದಾರೆ, ನಾನು ಮೋದಿಯನ್ನ ಕೆಳಗೆ ಇಳದೆ ಎಳೆದೇ ಎಳಿತೀನಿ, ಅವರು ಮೋಸ ಮಾಡಿ ಚುನಾವಣೆಯನ್ನ ಗೆದ್ದಿದ್ದಾರೆ, ಅದನ್ನ ನಾನು ಸಾಬೀತುಪಡಿಸ್ತೀನಿ ಅಂತ ಹೇಳ್ತೀರಿ. ಪರಮಾಣು ಬಾಂಬ್, ಆಟಮ್ ಬಾಂಬ್ ನ ಹಾಕ್ತೀವಿ ನಾವು ಅಂತ ಹೇಳ್ತಾ ಇದ್ದಾರೆ. ಈ ಆಟಮ್ ಬಾಂಬ್ ಏನು ಅನ್ನೋದು ಕೂಡ ಅದು ಬೆಂಗಳೂರಲ್ಲೇ ಸ್ಫೋಟ ಆಗುತ್ತೆ. ಸೊ ಅದು ನಮ್ಮ ಕನ್ನಡ ನಾಡಿನಲ್ಲಿ ಸ್ಫೋಟ ಆಗುತ್ತೆ ಅನ್ನೋದೇ ಒಂದು ದೊಡ್ಡ ವಿಷಯ. ಆ ಒಂದು ಕ್ಷಣಕ್ಕೆ ನಾವೆಲ್ಲ ಕಾತುರದಿಂದ ಕಾದ್ ನೋಡೋಣ ಇಲ್ಲಿ. ಆದ್ರೆ ಬಿಜೆಪಿಯ ನಾಯಕರು, ಕರ್ನಾಟಕದ ಬಿಜೆಪಿ ನಾಯಕರು ಹುಡುಕ್ಬೇಕು. ಬಿಜೆಪಿ ನಾಯಕ ಇನ್ನೊಬ್ಬ ಮಹಾನ್ ಬುದ್ಧಿವಂತ ರಾಜಕಾರಣಿ ಸುರೇಶ್ ಕುಮಾರ್ ಮಾತನಾಡಿದರೆ, ಸೊ ಅವ್ರಿಗೆ ಸುರೇಶ್ ಕುಮಾರ್ ಅಂತಲೇ ಒಂದು ಎಕ್ಸ್ಕ್ಲೂಸಿವ್ ಒಂದು ಎಪಿಸೋಡ್ ಕೊಡ್ತಾ ಇದ್ದೀನಿ, ಕಾದ್ ನೋಡಿ. ಸುರೇಶ್ ಕುಮಾರ್ ಮತ್ತು ಅವ್ರ ಕ್ಷೇತ್ರ ಹೇಗೆ ಗೆಲ್ತಾ ಇದೆ ಮತ್ತು ಸುರೇಶ್ ಕುಮಾರ್ ವಿರುದ್ಧ ಸ್ಪರ್ಧೆ ಮಾಡಿದಂತಹ ಒಬ್ಬ ಅಭ್ಯರ್ಥಿಯೇ ನನಗೆ ಹೇಳಿದ್ರು ಚುನಾವಣೆ ನಡೆದ ದಿನ. ನನಗೆ ಅದನ್ನ ನಾನು ಅಷ್ಟು ಸೀರಿಯಸ್ ಆಗಿ ತಗೊಳ್ಳಿಲ್ಲ ನಾನು. ಆದ್ರೆ ಇವತ್ತು ಆ ವ್ಯಕ್ತಿಯನ್ನ ನಿಮ್ ಮುಂದೆ ತರ್ತೀವಿ, ಆ ವ್ಯಕ್ತಿ ನಿಮ್ಗೆ ಮಾಹಿತಿ ಕೊಡ್ತೀವಿ ನಾವು. ಆ ವ್ಯಕ್ತಿ ಹೇಳ್ತಾರೆ, ಅವರೇ ಪತ್ತೆ ಮಾಡಿದ್ರು, ಎಲ್ಲಿಂದ ಬರ್ತಾರೆ ಬಿಜೆಪಿ ಓಟ್ ಹಾಕೋದಕ್ಕೆ, ಅವ್ರು ಎಲ್ಲಿ ನಿಲ್ಸಿರ್ತಾರೆ, ಅವರನ್ನ ಹೇಗೆ ತಂದು ನಿಲ್ಲಿಸಿರ್ತಾರೆ, ಎಲ್ಲಿಂದ ರಿಂಗ್ ರೋಡ್ ಇಂದ ಹೇಗೆ ಕರ್ಕೊಂಡ್ ಬರ್ತಾರೆ, ಎಷ್ಟು ಗಂಟೆಗೆ ಓಟ್ ಹಾಕಿಸ್ತಾರೆ, ಇವೆಲ್ಲವೂ ಕೂಡ ಆ ಅಭ್ಯರ್ಥಿ, ಸೋತ ಅಭ್ಯರ್ಥಿ ಹೇಳ್ತಾರೆ. ಅವರು ಕಾಂಗ್ರೆಸ್ ಪಕ್ಷದವರಲ್ಲ, ಅವರು ಕಾಂಗ್ರೆಸ್ ಪಕ್ಷದವರಲ್ಲ. ಅವ್ರು ಹೇಳ್ತಾರೆ, ಅವ್ರು ಪತ್ತೆ ಮಾಡಿದ್ರು ಸುರೇಶ್ ಕುಮಾರ್ ಹೇಗ್ ಗೆಲ್ತಾರೆ ಅಂತೇಳಿ. Suresh Kumar, please wait for my special program, for you lovely program, please watch, please watch, please watch. ಚುನಾವಣಾ ರಾಹುಲ್ ಗಾಂಧಿ ಮುಂದೆ ಹೇಳ್ತಾರೆ, ಆಧಾರ ರಹಿತ ಚುನಾವಣಾ ಆಯೋಗ ಪ್ರತಿದಿನ ಮಾಡಲಾಗ್ತಕ್ಕಂಥ ಇಂತಹ ಆಧಾರರಹಿತ ಆರೋಪಗಳನ್ನ ನಿರ್ಲಕ್ಷ್ಯತೆ ಅಂತ ಹೇಳಿ ಚುನಾವಣಾ ಆಯೋಗ ಹೇಳ್ತಾ ಇದೆ. ಆಧಾರ ರಹಿತ, ಅದರ ಆಧಾರ ಕೊಡ್ತೀವಿ, ಆಧಾರ ಕೊಡ್ತೀವಿ. ಇಲ್ಲಿ ನೋಡಿ, ಆಧಾರ ಅಂತಂದ್ರೆ ನಿಮ್ಗೆ ಒಂದು ಗಮನಿಸ್ಬೇಕು ವೀಕ್ಷಕರೇ, ರಾಹುಲ್ ಗಾಂಧಿ ಅವರು ಮಹಾರಾಷ್ಟ್ರದ ಎಲೆಕ್ಟ್ರೋಲ್ ಲಿಸ್ಟ್ ನ ಕೊಡಿ, ಅಂದ್ರೆ ಮತದಾರರ ಪಟ್ಟಿಯನ್ನ ಕೊಡಿ, ಡಿಜಿಟಲ್ ಮಿಷಿನ್ ರೀಡಬಲ್ ಡಾಟಾ ಕೊಡಿ ಅಂದ್ರೆ ಕೊಡಲ್ಲ ಮಹಾರಾಷ್ಟ್ರದ. ಆದ್ರೆ ಇವತ್ತು ಬಿಹಾರ್ ಲಿಸ್ಟ್ ಕೊಟ್ಟಿದ್ದಾರೆ. ಹೇಗ್ ಕೊಟ್ರು? ಯಾಕೆ ಕೊಟ್ರು? ಕೊಡಿ, ಇದೇ ರೀತಿ ಬಿಹಾರದಲ್ಲಿ ಹೇಗ್ ಕೊಟ್ಟಿರೋ ಹಾಗೆ ಮಹಾರಾಷ್ಟ್ರದ ಕೊಡಿ, ಮಹಾರಾಷ್ಟ್ರದ ಕೊಡಿ. ಮತ್ತು ಇವ ಬಿಹಾರದಲ್ಲಿ ಕೊಟ್ಟಿರ್ತಕ್ಕಂಥ ಪಟ್ಟಿಲೂ ಕೂಡ ಏನೇನ್ ಲಫಡ ಮಾಡಿದ್ದಾರೆ ಅಂತ ಹೇಳಿ ನಿಮಗೆ ಮುಂದೆ ಕೊಡ್ತೀನಿ. ಈಗ ಸದ್ಯಕ್ಕೆ ರಾಹುಲ್ ಗಾಂಧಿ ಅವರ ಭಾಷಣ ಮುಗಿಸೋಣ. ರಾಹುಲ್ ಗಾಂಧಿ ಹೇಳ್ತಾರೆ, ಆಗಸ್ಟ್ 1ನೇ ತಾರೀಕು ಈ ಒಂದು ಹೇಳಿಕೆಯನ್ನ ಹೇಳ್ತಾ ಇದೆ ಒಂದು ಇದು ಚುನಾವಣಾ ಆಯೋಗ. ಮಹಾರಾಷ್ಟ್ರ ವಿಧಾನಸಭೆಯಲ್ಲಿ ನಾಶವಾದ ಏನು ಚುನಾವಣೆಯಲ್ಲಿ ನಾಶವಾದ ನಂತರ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ಗಮನಾರ್ಹ ಗೆಲುವು ಸಾಧಿಸಿದ ತಿಂಗಳ ನಂತರ ನಾವು ಗೆದ್ದಿದ್ದು ಮಹಾರಾಷ್ಟ್ರದ ಲೋಕಸಭಾ ವಿಧಾನಸಭಾ ಚುನಾವಣೆ ಗೆದ್ದಿದ್ದು, ನಮ್ಗೆ ಹೆಚ್ಚು ಬಂದಿತ್ತು ಮತ ಲೋಕಸಭಾ ಚುನಾವಣೆ. ಆದ್ರೆ ಲೋಕಸಭಾ ಚುನಾವಣೆ ಹೇಗ್ ಬರ್ಲಿಲ್ಲ ನಮ್ಗೆ? ಗೆಲುವು ಸಾಧಿಸಿದ ತಿಂಗಳ ನಂತರ ಕಾಂಗ್ರೆಸ್ ಚುನಾವಣಾ ಪ್ರಕ್ರಿಯೆಯನ್ನ ಪರಿಶೀಲಿಸೋದಕ್ಕೆ ಆರಂಭಿಸ್ತು. ಆ ಪ್ರಕ್ರಿಯೆಯಲ್ಲಿ 6 ತಿಂಗಳು ನಾವು ಅದನ್ನ ಸ್ಟಡಿ ಮಾಡಿದೀವಿ. ಸ್ಟಡಿ ಮಾಡಿದ ನಂತರ ನಮ್ಗೆ ಎಲ್ಲಾ ಮಾಹಿತಿಗಳು, ಎಲ್ಲ ಸಾಕ್ಷಿಗಳು ಸಿಕ್ಕಿದಾವೆ ಅಂತ ಹೇಳ್ತಾರೆ. ಇದು ನಮಗೆ ನಾವೇ ಒಂದು ಹೋರಾಟವನ್ನು ಮಾಡ್ಬೇಕಾಯ್ತು, ನಾವೇ ಹುಡುಕ್ತೋ. ಯಾಕೆ ಅಂದ್ರೆ ರಾಹುಲ್ ಗಾಂಧಿ ರಿವೀಲ್ ಮಾಡ್ತಾರೆ, ಮತದಾರರಿಗೆ ಸಾರಿ ಅಭ್ಯರ್ಥಿಗಳಿಗೆ ವೋಟರ್ ಲಿಸ್ಟ್ ಕೊಡ್ಬೇಕು ಯಾರು? ಚುನಾವಣಾ ಆಯೋಗ. ಅವ್ರು ಹೇಗೆ ವೋಟರ್ ಲಿಸ್ಟ್ ಕೊಡ್ತಿದ್ದು ಅಂತಂದ್ರೆ, ನೀವು ಆ ವೋಟರ್ ಲಿಸ್ಟ್ ನ ಫೋಟೋ ತೆಗಿಯಕ್ಕಾಗಲ್ಲ, ಸ್ಕ್ಯಾನ್ ಮಾಡಕ್ಕಾಗಲ್ಲ, ಮತ್ತು ಆ ಲಿಸ್ಟ್ ನ ನೀವು ಡಿಜಿಟಲ್ ಡಾಟಾವಾಗಿ ಕನ್ವರ್ಟ್ ಮಾಡಕ್ಕಾಗಲ್ಲ. ಸಾಮಾನ್ಯವಾಗಿ ಈಗ ನಾವು ಈಗ ಎಂತೆಂತ ಆಪ್ಗಳು ಬಂದಿದ್ದಾವೆ ಅಂತಂದ್ರೆ, ನೀವು ವಾಯ್ಸ್ ನ ಟೆಕ್ಸ್ಟ್ ಆಗಿ ಕನ್ವರ್ಟ್ ಮಾಡ್ಬೋದು, ಇಮೇಜ್ ನ ಟೆಕ್ಸ್ಟ್ ಆಗಿ ಕನ್ವರ್ಟ್ ಮಾಡ್ಬೋದು, ಇಮೇಜ್ ನ ವಾಯ್ಸ್ ಆಗಿ ಕನ್ವರ್ಟ್ ಮಾಡ್ಬೋದು. ಸೊ ಅಂತಹ ಟೆಕ್ನಾಲಜಿ ಇರುತ್ತ ಸಂದರ್ಭದಲ್ಲಿ ಇದನ್ನ anti scan, anti photo ಈ ರೀತಿಯ ಒಂದು ಲಿಸ್ಟ್ ನ ಕೊಟ್ಟಿದ್ರು ಇವರು. ಯಾಕೆ ಈ ರೀತಿ ಕೊಟ್ಟಿದ್ರು? ಅಷ್ಟೊಂದು ಪ್ರೊಟೆಕ್ಷನ್ ಏನಿದೆ, ಅಷ್ಟೊಂದು ಪ್ರೊಟೆಕ್ಷನ್ ಯಾಕೆ ಅದನ್ನ ಡಿಜಿಟಲ್ ಡಾಟಾ ಅವಾಗೆ ಕನ್ವರ್ಟ್ ಮಾಡಬಾರ್ದು ಅಂದ್ರೆ, ಅಲ್ಲೇ ಇರೋದು ಸತ್ಯ, ಅಲ್ಲೇ ಇರೋದು ರಹಸ್ಯ, ಚಿದಂಬರ ರಹಸ್ಯ, ಅಲ್ಲೇ ಇರೋದು ಇದು ರಾಕ್ಷಸನ ಪ್ರಾಣ ಎಲ್ಲಿದೆ ಅಂತಂದ್ರೆ, ರಾಕ್ಷಸನ ಪ್ರಾಣ ಗಿಳಿ. ಆ ಗಿಳಿ ಅಂದ್ರಲ್ಲ, ಆ ಗಿಳಿ ಎಲ್ಲಿ ಅಂದ್ರೆ ಆ ಗಿಳಿಯ ಆತ್ಮ ಇಲ್ಲಿದೆ ನೋಡಿ, ಈಗ ಸಿಗ್ತಾ ಇದೆ ಒಂದೊಂದೇ. ಚುನಾವಣಾ ಆಯೋಗ ಇನ್ನು ಮುಂದೆ ಅಸ್ತಿತ್ವದಲ್ಲಿ ಇರಲ್ಲ, ಅದು ಕಳೆದೋಗುತ್ತೆ, ಕಣ್ಮರೆ ಆಗೋಗುತ್ತೆ, ನೋ ಪ್ರೂಫ್. ಅದಕ್ಕೆ ಇಲ್ಲಿ ಚುನಾವಣಾ ಆಯೋಗ ಬದುಕಿತ್ತು ಅಂತ ಹೇಳಕ್ ಆಗದಿರಂಗ್ ಮಾಡ್ತೀವಿ ನಾವು ಅಂತ ಹೇಳ್ತಾ ಇದಾರೆ. ಇದು ರಾಹುಲ್ ಗಾಂಧಿ ಹೇಳ್ತಕ್ಕಂಥದ್ದು. ಅವರ ದೀರ್ಘಕಾಲದ ಒತ್ತಡದ ನಂತರ ಚುನಾವಣಾ ಆಯೋಗ ಡಿಜಿಟಲ್ ಡೇಟಾ ಏನು ಸ್ಕ್ಯಾನ್ ಪ್ರೂಫ್ ಹಾರ್ಡ್ ಕಾಪಿಗಳನ್ನ ಕೊಡ್ತಾ ಇದೆ. ಸ್ಕ್ಯಾನ್ ಪ್ರೂಫ್ ಯಾಕೆ ಸ್ಕ್ಯಾನ್ ಪ್ರೂಫ್ ಕೊಡ್ತಾರೆ ಇವರು? ಸ್ಕ್ಯಾನ್ ಯಾಕೆ ಮಾಡಬಾರ್ದು? ಸುಮಾರು ರಾಹುಲ್ ಗಾಂಧಿ ಹೇಳೋ ಪ್ರಕಾರ 6.5 ಲಕ್ಷ ಮತಗಳಲ್ಲಿ ಏನು ಚಲಾವಣೆ ಆಗಿತ್ತು ಒಂದು ಕ್ಷೇತ್ರದಲ್ಲಿ, ಅದರಲ್ಲಿ 1.5 ಲಕ್ಷ ಮತಗಳ ನಕಲಿ, ನಕಲಿ, ನಕಲಿ. ಸುಮಾರು 70ರಿಂದ 100 ಸ್ಥಾನ. ಇದು ನಾವು ಮೊದಲೇ ಹೇಳಿದ್ದು, ಎಲೆಕ್ಷನ್ ನಡೆದ ಲೋಕಸಭಾ ಚುನಾವಣೆ ನಡೆದ ಸಂದರ್ಭದಲ್ಲಿ ನಾವು ಹೇಳಿದ್ದು, ಮತ್ತು ಅವತ್ತು ರಾತ್ರಿನೇ ನಾವು ಅದನ್ನು ಪ್ರತಿಪಾದಿಸ್ತೋ. ರಾತ್ರಿ ಏನು ಚುನಾವಣೆ ಎಲ್ಲಿ ನರೇಂದ್ರ ಮೋದಿ ಅವರು ಸೋಲ್ತಾ ಇದ್ದಾರೆ, ಕ್ಷೇತ್ರದಲ್ಲಿ, ಕಾಶಿ ಕ್ಷೇತ್ರದಲ್ಲಿ ಸೋಲ್ತಾ ಇದ್ದಾರೆ ಅಂದಾಗ್ಲೇ ಗೊತ್ತಾಯ್ತು ಇದು ತಿದ್ದುತ್ತಾರೆ ಈಗ ಅಂತ ಹೇಳಿ. ಸೊ ಅದು ಸುಮಾರು ಎಷ್ಟು, 40ರಿಂದ 100, 70ರಿಂದ 100 ಸ್ಥಾನಗಳು ತಿರುಚಲ್ಪಟ್ಟಿದೆ. ಇದಕ್ಕೆ ನಾವು ಸಾಕ್ಷಿ ಕೊಡ್ತೀವಿ. ಈಗ ಸದ್ಯಕ್ಕೆ 15 ಸ್ಥಾನಗಳನ್ನು ತಿರುಚಿದ್ರು ಸಹ, 15 ಸ್ಥಾನಗಳನ್ನ ನಾವು ಅದನ್ನ ರಿವರ್ಸ್ ಮಾಡಿದ್ರೆ ಈಗ ಮೋದಿ ಈ ದೇಶ ಆಗಿರೋದಿಲ್ಲ. ಬಹಳ ಬೇಗ ನಿಮ್ಗೆ ಎಂಡ್ ಕಾಣಿಸ್ತಾ ಇದ್ದಾರೆ. ವಕೀಲರು ಈಗಾಗಲೇ ನಾನು ಹೇಳಿದಾಗೆ ಅವ್ರ ಭಾಷಣದಲ್ಲಿ ವಕೀಲರು ಇಲ್ಲದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ವಾಸ್ತವ ಆಗ್ತಿರ್ಲಿಲ್ಲ ಅಂತ ಹೇಳಿದ್ರು. ದೇಶದ ಸ್ವಾತಂತ್ರ್ಯ ಹೋರಾಟವನ್ನು ರೂಪಿಸಿದ ಕಾನೂನು ವಾಸ್ತುಶಿಲ್ಪವನ್ನ ಈಗ ವ್ಯವಸ್ಥಿತವಾಗಿ, ಅಂದ್ರೆ ಏನು ಹೋರಾಟ ಮಾಡಿ ಈ ದೇಶದ ಸ್ವಾತಂತ್ರ್ಯ ತಂದುಕೊಟ್ರು ಅದೆಲ್ಲವನ್ನ ಹೊಡೆದಾಕ್ತಾ ಇದ್ದಾರೆ ಅಂತ ಹೇಳಿ. ರಾಹುಲ್ ಗಾಂಧಿ ಏನ್ ಹೇಳ್ತಾ ಇದಾರೆ ಈಗ, ಅದೇ ವಕೀಲರು ಇದನ್ನ ಈ ಹೋರಾಟವನ್ನ ಮಾಡ್ಬೇಕು ಅಂತ ಹೇಳ್ತಾರೆ. ನನಗೆ ಗೊತ್ತಿರೋ ಕೆಲ ಹಲವಾರು ವಕೀಲರು ನಾನು ಭೇಟಿ ಮಾಡ್ತಾ ಇದ್ದೆ, ನೀವು ಬನ್ನಿ ನಮ್ ಜೊತೆ ಎಲ್ಲ ಬನ್ನಿ, ನಾವು ಕೈ ಜೋಡಿಸಿ ಅಂತೇಳಿ. ಅವರೆಲ್ಲ ಹೇಳ್ತಾರೆ ನಾವೇನ್ ಮಾಡಕ್ಕಾಗುತ್ತೆ, ನಾವೇನ್ ಮಾಡಕ್ಕಾಗುತ್ತೆ ಅಂತ ಹೇಳ್ತಾರೆ. ನನಗೆ ಗೊತ್ತಿರ್ತಕ್ಕಂಥ ಹಿರಿಯ ಸುಪ್ರೀಂ ಕೋರ್ಟ್ ವಕೀಲ ಕೂಡ ಅವರು ಎಷ್ಟೊಂದ್ ಸಲ ನಾವು ಕೇಳಿದೀವಿ, ಅವರು ಕೆಲವು ಸಲ ಸಜೆಷನ್ ಕೊಡ್ತಾರೆ, ಆದ್ರೆ ಅಗ್ರೆಸಿವ್ ಆಗಿ ಯಾರು ಮುಂದಕ್ಕೆ ಬರಲ್ಲ. ಹಿಂದೆ ಹೇಗೆ ಮಹಾತ್ಮ ಗಾಂಧಿ ಒಬ್ಬ ಬ್ಯಾರಿಸ್ಟರ್ ಆಗಿ ಹೋರಾಟ ಮಾಡಿದ್ರು, ಈಗಿರ್ತಕ್ಕಂಥ ಯಾವ ವಕೀಲರು ರಸ್ತೆಗಿಳಿಯಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ರಸ್ತೆ ವಕೀಲರಿಗೆ ಈಗ ಬೇಕಾಗಿರ್ತಕ್ಕಂಥದ್ದು, ಈಗ ನಿನ್ನೆ ಸುಪ್ರೀಂ ಕೋರ್ಟ್ನ ಮಾಜಿ chief justice DY Chandrachud Mercedes Benz car ತಗೊಂಡ್ರಂತೆ, ಅದಕ್ಕೆ ಸ್ಪೆಷಲ್ ನಂಬರ್ ಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡವ್ರೆ. ಸೊ ಹೀಗೆ ಇವ್ರಿಗೆಲ್ಲ ಬೆನ್ಸ್ ಕಾರ್ ಬೇಕು, ಕೋಟ್ಯಾಂತರ ರೂಪಾಯಿ ಫೀಸ್ಗಳು ಬೇಕು. ಆದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ, ಈ ಎರಡನೇ ಸ್ವಾತಂತ್ರ್ಯ ಹೋರಾಟ ಈಗ ಆಗಸ್ಟ್ 4ನೇ ತಾರೀಕು ಕ್ವಿಟ್ ಇಂಡಿಯಾ ಚಳುವಳಿ ನಡೆದಂತಹ ಏನು ಒಂದು ಶತಮಾನೋತ್ಸವ, ಏನೋ ಒಂದು ಅದರ ಸ್ಮರಣೆ. ಈ ಕ್ವಿಟ್ ಇಂಡಿಯಾ ಚಳುವಳಿ ಇವತ್ತು ನಾವು quit election commission, quit election commission ಅಂತ ಹೇಳಿ ಹೋರಾಟ ಮಾಡೋಕ್ಕಾಗತ್ತೆ. ಮೋದಿ ಅವ್ರಿಗೂ ಕೂಡ ಕ್ವಿಟ್ ಮೋದಿ ಅನ್ನೋದ್ ರೀತಿ ಮಾಡ್ಬೇಕಾಗತ್ತೆ. ಸೊ ಆ ಒಂದು ಹೋರಾಟ ಕರ್ನಾಟಕದಲ್ಲಿ ಆರಂಭ ಆಗ್ತಾ ಇದೆ. ಸೊ ಇಲ್ಲಿ ಜೊತೆಗೆ ರಾಹುಲ್ ಗಾಂಧಿ ಇಡೀ ಬಿಹಾರದಲ್ಲಿ ಒಂದು ಭಾರತ್ ಜೋಡೋ ಯಾತ್ರೆ ಮಾದರಿಯಲ್ಲಿ ಎಲೆಕ್ಷನ್ ಕಮಿಷನ್ ತೋಡೋ, ಎಲೆಕ್ಷನ್ ಕಮಿಷನ್ ತೋಡೋ, EVM ತೋಡೋ ಅಂತ ಹೇಳಿ ಒಂದು ಯಾತ್ರೆಯನ್ನ ಆರಂಭಿಸ್ತಾ ಇದ್ದಾರೆ. ಮತ್ತು ದೆಹಲಿಯಲ್ಲಿರ್ತಕ್ಕಂಥ ಮುಖ್ಯ ಚುನಾವಣಾ ಕಚೇರಿ ಆಯೋಗಕ್ಕೂ ಕೂಡ ಒಂದು ದೊಡ್ಡ ಜಾಥಾ ಕೂಡ ನಡೀತಾ ಇದೆ. ನಮಗೆ ನೀವು ಡಾಟಾ ಕೊಡಿ, ಡಾಟಾ ಕೊಡಿ, ನಾವು ಯಾವುದೇ ಎಲೆಕ್ಷನ್ ಡಾಟಾ ಕೇಳಿದ್ರು ಕೊಡ್ಬೇಕು, ನೀವು ಎಲೆಕ್ಷನ್ ಲಿಸ್ಟ್ ಕೊಡ್ಬೇಕು, not scan proof, digital data, machine readable data ಕೊಡಿ. ಮಿಷಿನ್ ರೀಡಬಲ್ ಡಾಟಾ ಕೊಡಲ್ಲ. ಯಾಕೆ ಕೊಡಲ್ಲ ಅಂದ್ರೆ ಕೊಟ್ಟ ಮರುಗಳಿಗೆನೆ ಸಿಕ್ಕಾಕೋತಾರೆ, ಕೊಟ್ಟ ಮರುಗಳಿಗೆನೆ ಸಿಕ್ಕಾಕೋತಾರೆ. ಇವತ್ತು ಬಿಹಾರದಲ್ಲಿ ಸುಮಾರು 68 ಲಕ್ಷ, 69 ಲಕ್ಷ ಮತಗಳನ್ನ ಡಿಲೀಟ್ ಮಾಡಿದ್ದಾರೆ. ಸೊ ಈ 69 ಲಕ್ಷ ಮತದಾರರು ಹೋದ್ರು, ಅವರು ಸತ್ತೋದ್ರು ಅವರು. ಸೊ ಅದನ್ನ ಹೆಂಗ್ ನೀವು ಆಡ್ ಮಾಡ್ತೀರಾ? ಆಡ್ ಮಾಡಕ್ ಬರಲ್ಲ. ಸುಮಾರು 7,93,000 ಲಕ್ಷದ ಮತದಾರರಲ್ಲಿ ನಮ್ ಲಿಸ್ಟ್ ಇದೆಯಾ ಅಂತೇಳಿ ಹುಡುಕೋದಕ್ಕೆ 6 ತಿಂಗಳು ಬೇಕಾಗತ್ತೆ. ಆ ರೀತಿ ಏನೂ ಮಾಹಿತಿ ಕೊಡದೆ ಎಲ್ಲ ಮಾಹಿತಿ ಕೊಡ್ತೀನಿ ಅಂತ ಹೇಳಿ ಚುನಾವಣಾ ಆಯೋಗ ಹೇಳ್ತಾ ಇದೆ. ಸೊ ಈ ಡಾಟಾ ಅಂದ್ರೆ ಈ ಲಿಸ್ಟ್ ನ ಹುಡ್ಕೋದು ಹೇಗೆ? 22 ಲಕ್ಷ ಮತದಾರರು ಸತ್ತೋಗಿದ್ದಾರೆ ಅಂತ ಹೇಳುತ್ತೆ ಚುನಾವಣಾ ಆಯೋಗ. ಆದ್ರೆ ಸತ್ತಿರೋರು ಯಾರು ಅಂತ ಹೇಳಲ್ಲ.
ಯಾರು dead, who are the dead voters ಅಂತ ಲಿಸ್ಟ್ ಕೊಡ್ಬೇಕು, ಕೊಡಲ್ಲ. ಒಂದ್ ವೇಳೆ ಚುನಾವಣಾ ಆಯೋಗ ಕೊಟ್ರೆ, ಡೆಡ್ ಲಿಸ್ಟ್ ಕೊಟ್ರೆ, ನಾನೇ ಕಾಮ್ರೆ ಕಾಮ್ರೆ ಎತ್ಕೊಂಡು ಹೋಗ್ತೀನಿ. ಈ ಡೆಡ್ ಲಿಸ್ಟ್ ಯಾರು, ಸೋ ಅಂಡ್ ಸೋ, ರಾಮ, ಭೀಮಾ, ಕಾಳ, ಸೋಮ ಅಂತ ಹೇಳ್ತಾರೆ. ಸೊ ಅವ್ರ ಅಡ್ರೆಸ್ ಏನು, ಅಲ್ಲಿ ಹೋಗ್ತೀವಿ. ರಾಮ ಇದನ ಇಲ್ಲ, ಭೀಮಾ ಇದನ, ಇದನ ಇದನ ಇಲ್ವೋ, ಇದನ ಇಲ್ವೋ ಅಂತ ಅವ್ರ ಹಣೆ ಬರಹ ಬಯಲಾಗ್ಬಿಡುತ್ತೆ. ಅದಕ್ಕೆ ಚುನಾವಣಾ ಆಯೋಗ ಸತ್ತಿರೋರು ಯಾರು ಅಂತ ಹೇಳಿ ಅವರ ಅಡ್ರೆಸ್ ಅನ್ನ, ಅವರ ಪ್ರೂಫ್ ಅನ್ನ, ಅವರ ಹೆಸರನ್ನ ಬಹಿರಂಗ ಪಡಿಸಿಲ್ಲ. ಆದ್ರೆ 22 ಲಕ್ಷ ಜನ ಸತ್ತೋದ್ರು ಅಂತ ಹೇಳುತ್ತೆ, ಸತ್ತೋದ್ರು ಅಂತ ಹೇಳುತ್ತೆ. ಇದನ್ನೇ ಅದಕ್ಕೆ ರಾಹುಲ್ ಗಾಂಧಿ ಹೇಳ್ತಾ ಇರೋದು, ಚುನಾವಣಾ ಆಯೋಗ ಸತ್ತೋಗಿದೆ ಅಂತ ಹೇಳಿ. ಚುನಾವಣಾ ಆಯೋಗ ಸತ್ತೋಗಿದೆ, ಚುನಾವಣಾ ವ್ಯವಸ್ಥೆ ಸತ್ತೋಗಿದೆ. ಸೊ ಇಂಥ ಚುನಾವಣಾ ಆಯೋಗದ ಸತ್ತೋಗಿರೋ ಚುನಾವಣಾ ವ್ಯವಸ್ಥೆಯಲ್ಲಿ ಒಂದು ನ್ಯಾಯಯುತ ಚುನಾವಣೆ ನಡೆಯಕ್ಕೆ ಸಾಧ್ಯವೇ? ಬಿಜೆಪಿ ಏತರ ವಿರೋಧ ಪಕ್ಷಗಳು ಚುನಾವಣೆ ಗೆಲ್ಲೋದಕ್ಕೆ ಸಾಧ್ಯವೇ? ಇದು ಇವತ್ತು ವಿರೋಧ ಪಕ್ಷಗಳಿಗೆ ಬಹಳ ತಡವಾಗಿ ಅರ್ಥವಾಗಿದೆ, ಬಹಳ ತಡವಾಗಿ ಅರ್ಥವಾಗಿದೆ. ಮೆಹಬೂಬ್ ಪ್ರಾಚ, ADR ಇಂಥ ಎಲ್ಲ ಸಂಸ್ಥೆಗಳು ಹೋರಾಟ ಮಾಡ್ತಿದ್ದಾಗ ಇದೇ ವಿರೋಧ ಪಕ್ಷಗಳು ಸುಮ್ಮನಿದ್ದೋ, ಸಾಕ್ಷಿ ಇಲ್ಲ ಸಾಕ್ಷಿ ಇಲ್ಲ ಅಂತ ಹೇಳ್ತಾ ಇದ್ರು. ಇವತ್ತು ಅವರೇ ಹೊಣೆ. ಯಾಕೆ ಸಾಕ್ಷಿ ಹುಡುಕ್ಬೇಕಾಯ್ತು ಅನಿವಾರ್ಯವಾಗಿ? ಏನ್ ಮಾಡ್ರು ನಾವು ಗೆಲ್ಲಕ್ ಆಗ್ತಾ ಇಲ್ಲ, ಯಾಕೆ? ಜನ ನಮ್ ಪರವಾಗಿದ್ದಾರೆ, ನಮ್ ಪರವಾಗಿ ಮಾತನಾಡ್ತಾರೆ, ನಮ್ಮ ಸಭೆಗಳಿಗೆ ಇಷ್ಟೊಂದು ಬರ್ತಾರೆ, ಆದ್ರೆ ಓಟ್ ಯಾಕೆ ಬರ್ತಾ ಇಲ್ಲ ಅಂತ ಅಂದಾಗ, ಯಾಕೆಂದ್ರೆ ಚುನಾವಣೆ ನಡೀತಾ ಇಲ್ಲ. ಚುನಾವಣೆ ನಡೆಸ್ತಾ ಇರೋದು ಯಾರು? ಎಲೆಕ್ಷನ್ ಕಮಿಷನ್ ಹೇಗ್ ನಡೆಸ್ತಾ ಇದೆ ತನಗ್ ಬೇಕಾದಂತ ವೋಟರ್ಗಳನ್ನ? ಅಂದ್ರೆ ಭಾರತದ ಮತದಾರರು ಸರ್ಕಾರವನ್ನ ಚುನಾಯಿಸ್ಬೇಕೋ ಅನ್ನೋ ಬದಲು ಸರ್ಕಾರವೇ ಮತದಾರರನ್ನ ಚುನಾಯಿಸ್ತದೆ. ಇವರೇ ನನ್ನ ವೋಟರ್ಸ್ ಅಂತ ಹೇಳಿ ಎಲೆಕ್ಷನ್ ಮಾಡ್ಕೋತಾ ಇದೆ. ಸೊ ಇದನ್ನ ಬಹಿರಂಗ ಪಡಿಸ್ಬೇಕಾಗಿರೋದು, ಇದನ್ನ ನಾವು ಈ ಪರ್ದಾಫಾಶ್ ಮಾಡ್ಬೇಕಾಗಿರೋದು. ಸೊ ಇದು ರಾಹುಲ್ ಗಾಂಧಿ ಕೊನೆಗೂ ಅರ್ಥ ಆಗಿದೆ, ಇದನ್ನ ಮಾತನಾಡ್ತಾ ಇದ್ದಾರೆ. ಈ ಮಾತು ಅಂದ್ರೆ 2019ರಲ್ಲಿ ಇವರು ಹೇಳ್ತಾ ಒಂದ್ ಕಡೆ ಮಾತಲ್ಲಿ ಹೇಳ್ತಾರೆ, ಇದು ನಾನು ಸಾಕಷ್ಟು ಬಾರಿ ನಮ್ಮ ಹೇಳಿದ್ದೀನಿ ನಾನು. 2014ರಿಂದ ಅಲ್ಲ ಈ ದೇಶದ ಚುನಾವಣೆಯಲ್ಲಿ ರಿಗ್ಗಿಂಗ್ ಅಂದ್ರೆ ನಕಲಿ ಮಾಡ್ತಕ್ಕಂತ ಇದು ಒಂದು ನಡೀತಾ ಇರೋದು. ಈ ಒಂದು ಚುನಾವಣೆಯ ನಕಲಿಯನ್ನ ಮಾಡಕ್ ಶುರು ಮಾಡಿದೆ ಅಮಿತ್ ಶಾ. ಎಲ್ಲಿಂದ ಶುರು ಮಾಡಿದ್ದು ಅಮಿತ್ ಶಾ? ತಾನು ಕಾಲೇಜೆಲ್ಲ ಏನೋ ಓದ್ತಿದ್ನಲ್ಲ ಮನುಷ್ಯ ಪುಣ್ಯಾತ್ಮ ಅನ್ನೋ ಮೋಟಾಬಾಯ್, ಆ ಓದ್ಬೇಕಾದ್ರಿಂದಲೇ ಶುರು ಮಾಡಿದ್ದಾರೆ. ಹೇಗೆ ಅಂತಂದ್ರೆ ನೀವು ತೆಗೆದು ನೋಡಿ ಎಲ್ಲ ಕತೆಗಳು ಅವ್ರದ್ದು, ಅವ್ರ ಕತೆಗಳು ತಿರುಗಿಸ್ ನೋಡಿ. ಅವ್ರು ಒಂದು ಕಾಲೇಜಿನ ಚುನಾವಣೆ ನಿಂತಿರ್ತಾರೆ. ಆ ಕಾಲೇಜ್ ಚುನಾವಣೆಯಲ್ಲಿ ನಿಂತಿದ್ದಾಗ ಅವ್ರ ಎದುರಾಳಿ ಒಂದು ಹುಡುಗಿ ನಿಂತಿರ್ತಾಳೆ. ಸೊ ಬಹುತೇಕ ಅವ್ಳು ಗೆಲ್ತಾಳೆ ಅಂತ ಗೊತ್ತಿರುತ್ತೆ ಅವ್ರಿಗೆ. ಸೊ ಇದೇ ಮೋಟಾಬಾಯಿ ತನ್ನ ಎಲ್ಲಾ ರೌಡಿ ಪಡೆಗಳನ್ನ ಕಟ್ಕೊಂಡು ಎಲ್ಲಾರ ಮನೆಗೆ ಆ ಕಾಲೇಜಿನ ಎಲ್ಲ ಹುಡುಗಿಯರ ಮನೆಗೆ ಹೋಗಿ ಅವ್ರ ತಂದೆ ತಾಯಿಗಳೇ ಹೆದರ್ಸ್ತಾರೆ, ನಿಮ್ ಹುಡುಗಿಯರು ನಾಳೆ ಏನಾರ ಕಾಲೇಜಿಗೆ ಬಂದ್ರೆ ಅವರು ಹುಡುಗಿಯರಾಗ್ ಬರಲ್ಲ, ಅರ್ಥ ಆಯ್ತಲ್ಲ ನಿಮ್ಗೆ, ಇನ್ನೇನಾಗ್ ಬರ್ತಾರೆ ವಾಪಸ್ಸು, ಈ ರೀತಿ ಹೆದರ್ಸ್ತಾರೆ. ಸೊ ಕೊನೆಗೆ ಅವ್ರು ಯಾರು ಹುಡುಗಿಯರು ಬರೋದೇ ಇಲ್ಲ, ಕಂಟೆಂಡರೇ ಇಲ್ಲ ಅಂದಾಗ ವೋಟರ್ಸ್ ಎಲ್ಲಿ? ಸೊ ಹಾಗೆ ಅಮಿತ್ ಶಾ ಚುನಾವಣೆ ಗೆಲ್ತಾರೆ. ಇದೇ ಚುನಾವಣೆ, ಇದೇ ಮೆಥಡ್ ಅನ್ನು ಅವರು 2002ರಿಂದ ಬಳಸ್ತಾ ಇದ್ದಾರೆ. ಇದನ್ನ ರಾಹುಲ್ ಗಾಂಧಿ ಕೂಡ ಹೇಳಿದರೆ, ನಾವು ಸಾಕಷ್ಟು ಬಾರಿ ಹೇಳಿದೀವಿ, ಚುನಾವಣೆಯ ಏನು ತಿದ್ದುವಿಕೆ ನಕಲಿ ಮಾಡ್ತಕ್ಕಂಥದ್ದು 2002ರಿಂದ ಶುರುವಾಗಿದೆ. ಬಿಜೆಪಿಯ ನಾಯಕ ನರಸಿಂಹ ಅವರು ಕೂಡ ಇದನ್ನೇ ಬರ್ದಿದ್ದಾರೆ ಪುಸ್ತಕ. ಈ ಪುಸ್ತಕವನ್ನು ಕೂಡ ಬರ್ದಿದ್ದಾರೆ, ಅದು ಕೂಡ ಅವರೇ ಬರ್ದಿರೋ ಪುಸ್ತಕ, ಬಿಜೆಪಿಯವರೇ ಬರ್ದಿರೋದು, ಹೇಗೆ ತಿದ್ದುತ್ತಾರೆ ಅಂತ ಹೇಳಿ. ಸೊ ಅದೆಲ್ಲ ತಿದ್ದದಕ್ಕಿಂತ ಇನ್ನೂ ಒಂದು ಎಕ್ಸ್ಟ್ರಾ ಇವರು ಹೋಗಿದ್ದಾರೆ, ವೋಟರ್ ಲಿಸ್ಟ್ ಆಡ್ ಮಾಡ್ತಕ್ಕಂಥದ್ದು. ಬೆಂಗಳೂರಿನಲ್ಲಿ ಸುರೇಶ್ ಕುಮಾರ್ ಅವರ ವಿರುದ್ಧ ಸ್ಪರ್ಧೆ ಮಾಡಿದ್ದಂತಹ ಮತ್ತು ಹೇಗೆ ಅವರು ನಕಲಿ ಮತದಾರರು ಕರ್ಕೊಬಂದು ಮತದಾನ ಮಾಡಿಸ್ತಾರೆ ಅನ್ನೋದು ಕೂಡ ನಿಮ್ಗೆ ಸುರೇಶ್ ಕುಮಾರ್ ಅವರಿಗೆ ಅವರ ಒಂದು ಹಣೆ ಬರವನ್ನ ಶೀಘ್ರದಲ್ಲೇ ಬಹಿರಂಗಪಡಿಸ್ತೀವಿ, ರಾಹುಲ್ ಗಾಂಧಿ ಕಾರ್ಯಕ್ರಮಕ್ಕಿಂತ ಮುಂಚೆ. ಇದು ಇವತ್ತಿನ ನನ್ನ ವಿಶೇಷ ನೇರ ಪ್ರಸಾರ. ಇನ್ನೊಂದು ನೇರ ಪ್ರಸಾರದೊಂದಿಗೆ, ಇನ್ನೊಂದು ವಿಶೇಷ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಪ್ರಜ್ವಲ್ ರೇವಣ್ಣ ಅವರಿಗೆ ಶಿಕ್ಷೆ ಪ್ರಕಟ ಆಯ್ತಾ, ಏನು ಹೇಗಾಯ್ತು, ಮತ್ತು ಧರ್ಮಸ್ಥಳದ ಒಂದು ಏನು ದೂರುದಾರ ಆತನಿಗೆ, ಅನಾಮಿಕನಿಗೆ ಅಲ್ಲಿಯ SIT ಅಧಿಕಾರಿಗಳೇ ಬೆದರಿಕೆ ಆಗ್ತಾ ಇದಾರೆ, ನೀ ಈ ಕೇಸ್ ವಾಪಸ್ ತಗೋ, ಯಾವುದನ್ನು ಸಾಕ್ಷಿ ಹೇಳ್ಬೇಡ ಅಂತ ಹೇಳ್ತಾರೆ. ಇವೆಲ್ಲ ಮಾಹಿತಿಗಳನ್ನ ಇನ್ನೊಂದು ವಿಡಿಯೋ ಕೊಡ್ತೀವಿ, ಕಾಯ್ತಾರಿ. ಮತ್ತು ಅಲ್ಲಿವರೆಗೂ ನಮ್ಮ ಚಾನೆಲ್ ಎಲ್ಲ ಕಾರ್ಯಕ್ರಮ ನೋಡಿ ಪ್ರೋತ್ಸಾಹಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ನಿಮಗೆ ಈ ಸತ್ಯವನ್ನು ಹೇಳಕ್ ಸಾಧ್ಯ. ಸತ್ಯ ಬೇಕಿದ್ರೆ ನೀವು ನಮ್ಮ ಚಾನೆಲ್ ನೋಡಿ, ಸುಳ್ಳು ಬೇಕಾಗಿದ್ರೆ ಗೋಧಿ ಮೀಡಿಯಾಗಳನ್ನ ನೋಡಿ. ನಮಸ್ಕಾರ.